ಆರಾಮಾಗಿ ಮಾತಾಡ್ಕೊಂಡು ಕೂಲಾಗಿ ಫ್ರೆಂಡ್ಲಿಯಾಗಿ ಆಡ್ರಿ, ಏನ್ ತೊಂದರೆ ಇಲ್ಲ.
ಮಾತಾಡಿ.
ಅವ್ನಿಗೆ ಹೇಳ್ಕೊಡ್ರಿ, ಅವ್ನಿಗೆ ಹೇಳ್ಕೊಡ್ರಿ, ನನಗೂ ಹೇಳ್ಕೊಡ್ರಿ, ಆಯ್ತಾ?
ಬಿಡಿ ಸರ್. ಸರ್ ಬಿಡ್ರಿ.
ಬಿಡ್ಬೇಕಾ? ಯಾರು ಹೇಳ್ಕೊಡ್ರಿ?
ಅಡ್ಡ ಅಡ್ಡ ಸರ್, ಅಡ್ಡ ಆದ್ರೆ ಚಂದ ಆಕತ್ರಿ.
White first sir.
ಹಾ, ಅಡ್ಡ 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 ಆದ್ರೆ ಬೇಡ ಕಣ, ಅಡ್ಡ
ಅಡ್ಡ ಆದ್ರೆ ಅಡ್ಡ ಆದ್ರೆ ಉಷ್ಟ್ರ ಬರ್ತದೆ.
ಹರಿಯ ಹೇಳಿ.
ಚೆನ್ನಾಗಿ.
ಸರ್, ನೀವು ಯಾರು ಕಾಣುವರಿ?
ಹಾ ಆಯ್ತು, ಅಡ್ಡ ಇಡಿ.
ಕಾಣಲ್ಲ ಅಲ್ರಿ.
ಸರ್, ನೀವು ಯಾರು ಕಾಣುವರಿ?
ಅಡಿ ಹಂಗಿರ್ತೀನಿ, ತೋರಿಸ್ಕೊಡ್ತೀನಿ.
ನೀವು ಯಾರು
ಅಡ್ಡ ಇಡೋದಂದ್ರೆ ಹಿಂಗಿರ್ಬೇಕು.
ತಿರ್ಸ್ಬೇಕದ್ನ.
ಸರ್? ಎಲ್ಲ ಕಾಣ್ತಾರೆ ಅದಕ್ಕೆ.
ಇದು ಇಷ್ಟು ಬರ್ತೈತ್ರಿ.
ಎತ್ತಿ ಹಿಡಿಬೇಕಾಕತ್ರಿ ಹಿಂಗ.
ಆದ್ರೆ ಇವು ಒಬ್ಬ ಬರ್ತಾನ್ರಿ ಹಂಗಾದ್ರೆ.
ಯಾರ?
ಇವಾಗ ನಡ್ಬರ್ಕ
ಹಾ.
ನೀವು ಮುರಿದಲ್ರಿ ಇವಾಗ ಅದು ಚೆಸ್.
ಸರ, ಎತ್ತಿ ಹಿಡಿಬೇಕ್ರಿ ಅದನ್ನ, ಅಂದ್ರ ಬರ್ತೈತ್ರಿ ಒಟ್ಟು.
ತಗೋ.
ಆನೆ ನೀ ಮಾತಾಡಿ.
ಜಗ್.
ಉತ್ತರ ಕರ್ನಾಟಕ ಮಂದಿ ಏನಿವೆಲ್ಲ
ಸ್ಟಾರ್ಟ್ ಮಾಡ್ರಿ ಸರ್.
ಸ್ಟಾರ್ಟ್ ಮಾಡ್ಬೇಕೇನ?
ಯಪ್ಪ, ಎಷ್ಟು ಎತ್ತರ ಇದು?
ಯಾರು ಫಸ್ಟ್
ಸರಿ, ಕ್ಲಿಯರ್ ಬರವಲ್ತ್ರಿಪ್ಪ. ಸರಿ.
ಇದನ್ನ?
ಅಪ್ಪ, ಭಾಳ ಎತ್ತರ ಆತ್ ಇದು.
ಯಾಕೆ ಉಳ್ಕೊಂಡು ಉಳ್ಕೊಂಡು ಹೋಗ್ಕೊಂಡಲ್ಲಿ?
ಸ್ವಲ್ಪ ಎಲ್ಲಿ ಬಳಕೆ ಬರ್ಬೇಕು
ಅರೆ.
ಯಾ ಉಳ್ಕೊಂಡು ಉಳ್ಕೊಂಡು ಹೋಗತ್ತಿಲ್ಲ
ಸರಿ, ಲೈಟ್ ಹರ್ಸೋಣ್ರಿ, ಬೆಳಕು ಬರ್ತೈತ್ರಿ.
ಅದಕ್ಕ.
ಸರ್.
ಇದು
ಇನ್ನೊಂದು ಸ್ವಲ್ಪ ಲೈಟ್ ಹಚ್ಬೇಕ್ರಿ.
ಏ ಲೈಟ್
ಎಂಟಾಗ ಚಸ್ ಕಾಣಲ್ಲ.
ಲೈಟ್.
ನೋಡಿ ಇಷ್ಟು ಕಾಣ್ತದೆ.
ಬಾ, ಇಲ್ಲಿ ಬರೋ. ಏ ಬರ, ಇಲ್ಲಿ ಬರ.
ಸರಿ, ಕಾತ್ಕೇಲಿ.
ಕ್ಲಿಯರ್ ಬರತ್ರಿ ಅದ.
ಲೈಟ್ ಹಚ್ಚ್ರಿ, ಲೈಟ್.
ಏ, ಆರಿಸಿರ್ಲೇ ಲೈಟ್.
ಇದು ಲೈಟ್ ಹಾಕು, ಇನ್ನೊಂದು ಐತಲ್ಲ, ಹಾಕದ್ನ. ಎಷ್ಟು ಅಷ್ಟು ಹಾಕು.
ಆರಿಸ್ ನೋಡು, ಫಸ್ಟ್ ಆರಿಸ್ ನೋಡು.
ಸರಿ, ಆರ್ಸಿ ಚಲೋ ಬರತ್ತದ್ರಿ.
ಆಸೆ ಕತ್ಲ. ಹಾ.
ಆರ್ಸಿ ಚಲೋ.
ಲೈಟ್ ಹಚ್ಚರ್ಲಿ.
ಸರಿ, ಆರ್ಸಿ ಚಲೋ ಬರತ್ತದ್ರಿ.
ಏ ತೋರ್ಸ್.
ನೋಡ್ರಿ, ಕಾಣ್ವತ್ತ ಏನ್ರಿ?
ಕತ್ಲೆಗೆ ಏನಾಟ ಕಾಣವತ್ರಿ
ಲೈಟ್ ಸರಿ ಸರಿ.
ಸರ್. ಇಲ್ಲಿ ಹಿಡ್ಕೊಂಡು ಸ್ಟಾರ್ಟ್ ಮಾಡ್ರಿ ನೋಡ್ರಿ
ಸರಿ, ಒಮ್ಮೆ ಹೋಗ್ತದ್ರಿ, ಒಮ್ಮೆ ಬರ್ತದ್ರಿ ಅದು.
ರಿಸ್ಟಾರ್ಟ್ ಮಾಡ್ರಿ ಸರ್.
ಬಾರಪ್ಪ.
ರಿಸ್ಟಾರ್ಟ್ ಮಾಡ್ರಿ ಸರ್.
ಇಲ್ಲ, ತೊಂದರೆ ಇಲ್ಲ, ಹಂಗೆ ಇಟ್ಕೊಳ್ಳಿ ಸಾಕು.
ಲೇ,
ತಾಯಿಲಿ ನೋಡೋಣ ಏನಾಗಿತ್ತದು.
ಸರ್. ಎಲ್ಲ ಕಾಣಂಗಿಲ್ಲ
34 ಜನ ನೋಡ್ರ ನಾವು ಚೆಸ್ ಆಡೋದ.
34 ಜನ.
10 ಮಂದಿ ಮಂದಿ.
ಸರ್. ಓಡಿಗ ಮಿತ್ರ ಅಂತ ಹೇಳಿ ಯೂಟ್ಯೂಬ್ ಹೋಗಿ ಚೆಸ್ ಆಡಿದ ಯಾರು ಸರ್?
ಯಾರ? ನಾನು ನಾ ಯಾರು ಮ್ಯಾಚ್ ಆಡ, ನಾ ಯಾರು
ಓಡಿಗ ಮಿತ್ರ.
ಬಾಲೆ ಸಿದ್ದಾರೂಢ,
ಮ್ಯಾಚ್ ಆಡ,
ಓಡಿಗ ಮಿತ್ರ ಅನ್ಸರ್, ಓಡಿಗ ಮಿತ್ರ ಏನ್ರಿ
ಸಿದ್ದಾರೂಢ.
ನಾವ್ ಯಾರು ಮ್ಯಾಚ್ ಆಡಿ?
ಸರಿ.
ಓಡುವ ಮಿತ್ರ.
ಓದುವ ಓದುವ ಕಣಲ್ಲಿ.
ಓದುವ ಮಿತ್ರ.
ಹಿಂಗಿಡ್ಕ ಸಾಕು, ಹಿಂಗಿಡ್ಕಪ್ಪ ಸಾಕು.
ಓದುವ ಮಿತ್ರ.
ಸ್ವಲ್ಪ ಹಂಗೆ ಅಲ್ಲ, ಹಿಡ್ಕೊಂಬೇಡ, ಹಂಗೆ ಬಿಡು. ಅಲ್ಲಿ ಅದು ಸ್ಟ್ಯಾಂಡ್ ಬಿಡು, ಹೋಗ್ಲಿ.
ಹಾ, ಸ್ಟಾರ್ಟ್ ಇರ್ಲಿ.
ಹಾ, ಆರು ಆಡ್ಬೇಕ
ಆಡ್ರಿ ನಿಮ್ದೇ ಸರಿ.
ಸರ್ ಬರೋದಿಲ್ಲ.
ನಾನು ಇದಕ್ಕೆ ನೋಡ.
ಚಲೋ ಆತ ನಡ್ಕೊಲಿ.
ನಮ್ಮ ಸರ್ ಕುದುರೆ ಆಟ ಆಡುತ್ತಾರೆ.
ಇಂದು ನಮ್ಮ ಸರ್ ವರ್ಸಸ್ ಮಂಜುನಾಥ್ ಅವರು ಚೆಸ್ ಆಡುತ್ತಿದ್ದಾರೆ.
ಸರಿ.
ತಡೀ. ಹಾಂ, ಈ ಕಡೆ ಬರುತ್ತಲ್ಲ, ಸಾರಿ.
ಹಾಗೂ ಹರೀಶ್ ಹಾಗೂ ದಯಾನಂದ್ ಹಾಗೂ ವಿವೇಕ್.
ಹಾಗೂ ಈಶ್ವರ್.
ಮಂಜುನಾಥ್ಗೆಲ್ಲ ಸಪೋರ್ಟ್ ಮಾಡ್ತಿದ್ದಾರೆ.
ಈಶ್ವರ್ ಅವರು ನೋಡುತ್ತಿದ್ದಾರೆ.
ಸರ್ ಸಿಂಗಲ್ ಅದ.
ಎರಡು ಮನೆನಾ?
ನೋಡಿ, ಚೆಸ್ ಎಷ್ಟು ಚೆನ್ನಾಗಿ ಆಡುತ್ತಾರೆ.
ತಗೊಳ್ಳುವ, ಕರ್ಕೊಳ್ಳೋ.
ಬ್ಯಾಡ್ರಿ, ಕಡಿದ್ ಬ್ಯಾಡ್ರಿ.
ಹ್ಮ್ ಹ್ಮ್
ನೋಡಿ ಹರೀಶ.
ಲೇ, ಲೇ, ತಡೆಯಲೇ, ಲೇ. ಅಲ್ಲೋ.
ಹರೀಶ್ ಅವರು ಟೆಕ್ನಾಲಜಿ ಓಡಿಸುತ್ತಿದ್ದಾರೆ.
ಲೇ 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 ಲೇ, ನೀವು ಸುಮ್ಮನೆ.
ನೋಡಿ, ಈಶ್ವರ್ ಹೇಗೆ ಕೂತಿದ್ದಾರೆ.
ವಿವೇಕ್ ಅವರು ಅವರ ಮುಖ ನೋಡುತ್ತಿದ್ದಾರೆ.
ಇದು ತೆಗೇನು ಹೆಂಗಿದ್ರು ಹಾಕೊಂಡು ಹಾಕೊಂಡು ಹೋಗತ್ತೆ ಹೆಂಗಿದ್ರು ತಗೊಳ್ಳಿ.
ಬಾಳ.
ತಡಿ.
ಬ್ಯಾಡ್ರಿ.
ತಡಿ, ಏನಾಗಲ್ಲ.
ಸರ್ ಒಂದು ಕರಿಕಾಯನ್ನು ಕಡಿದರು ಮಂಜುನಾಥ್.
ಏ ಯಾಕೆ ಕರೆದ್ರು?
ಮತ್ತು ಮಂಜುನಾಥ್ ಅವರು ಒಂದು ಬಿಳಿ ಕಾಯಿಯನ್ನು ಕಡಿದಿದ್ದಾರೆ.
ಹ್ಞೂ.
ಇಬ್ಬರು ಸಮಬಲವನ್ನು ಸಾಧಿಸುತ್ತಿದ್ದಾರೆ.
ಅಲ್ಲಿ ನೋಡಿ, ಚಂದ ಅನಿಸ್ಬೇಕು
ಈಶ್ವರ್ ಅವರು ಹಾಗೂ ಹೇಳುತ್ತಿದ್ದಾರೆ.
ಏನಂತ?
ಅದನ್ನೇ ಇಲ್ಲಿ.
ಸರ್, 13 ಮಂದಿ ನೋಡತ್ತಾರೆ.
ಲೈಕ್ ಜರೂರಿ.
ಏನಾಯ್ತು? ಅಧ್ವಾನ ತೋಯ್ತಲ್ಲ ಆಟ ಈ ಸರಿ.
ತೆಗಿಲಿ ಇದನ್ನ, ತೆಗಿ ಇಷ್ಟು.
ಆನೆ ಐತೆ, ಇಲ್ಲ ಐತಲ್ಲ ಆನೆ ತಗೊಂಬ.
ಮಂಜುನಾಥ್ ಅವರು ಆನೆಯನ್ನು ತೆಗೆದಿದ್ದಾರೆ ಹೊರಗೆ.
ಬಾ ಬಾ ಬಾ.
ದಯಾನಂದ್ ಅವರು ಹೇಳುತ್ತಾರೆ. ಈಶ್ವರ್ ಅವರು ಹೇಳಿದರು.
ತೆಗಿ ತೆಗಿ ತೆಗಿ. ಬೇಡ ಬೇಡ ತಲೆಯಲ್ಲಿ ಅಸಲ್ ಬೇಡ ತಲೆ. ಅಲ್ಲ ಅಲ್ಲ, ಆನೆ ಹೋದ್ರೆ ಹೋಗ್ಲಿ, ಆನೆ ಹೋದ್ರೆ ಹೋಗ್ಲಿ.
ಹರೀಶ್ ಬಿಡಲು ಹೋಗುತ್ತಾನೆ.
ಒಂಟೆ
ಸರ್ ಬೇಡ ಎಂದು ಆನೆಯನ್ನು ಕಡಿದು ವಾಪಸ್ ಸರ್ ಒಂಟೆಯನ್ನು ಕಡಿದರು.
ಆನೆ ಹೋದ್ರೆ ಹೋಗ್ಲಿ ಬಿಡ. ಒಂದ್ ಆನೆ ತೆಗಿಬೇಕು ಫಸ್ಟ್. ಒಂಟೆ ಇದ್ರೆ ನಾವೇನ್ ಬೇಕಾದ್ರೂ ಮಾಡ್ಬೋದು, ಹೌದಿಲ್ಲ?
ಸರ್.
ಇಲ್ಲಿ ಬಿಡೋಣ ಇದನ್ನ. ನೆಕ್ಸ್ಟ್ ಆನೆ ತರೋಣ ಹೊರಗ.
ಕತ್ಲು ಕತ್ಲು ಬರತೈತಿ.
ಟೆಕ್ನಾಲಜಿ ಓಡಿಸ್ಕೊತೀರ ಅವರು? ನಾವು ಟೆಕ್ನಾಲಜಿ ಓಡಿಸಲಿ ಏನಾದ್ರು.
ಟೆಕ್ನಾಲಜಿ.
ಹರೀಶ್ ಅವರು ಟೆಕ್ನಾಲಜಿ ಓಡಿಸುತ್ತಿದ್ದಾರೆ.
ಟೆಕ್ನಾಲಜಿ ಓಡಿಸಿದ್ರ ಅವರು.
ಸರಿ, ಕ್ಲಿಯರ್ ಬಿಡವಲ್ತ್ರಿ ಸರ, ಕ್ಲಿಯರ್ ಬಿಡವಲ್ತ್ರಿ.
ಬರತ್ತಲ್ಲ.
ಇದನ್ನ ಹೇಳ್ರಿ ಅದಕ್ಕೆ.
ಫುಲ್ ಟೆಕ್ನಾಲಜಿ ಓಡಿಸಿರಲ್ಲ ಇವತ್ತು.
ನಮ್ಮ ಅಜ್ಜರ್
ಈಗ ಹೊರಗಡೆ ಬಂದ ಕಾಯಿ ಒಂದು ಬಿಳಿ ಸಿಪಾಯಿ, ಒಂದು ಬಿಳಿ ಒಂಟೆ, ಒಂದು ಕರಿ ಆನೆ, ಒಂದು ಕರಿ ಸಿಪಾಯಿ ಹೊರಗಡೆ ಬಂದಿದ್ದಾವೆ.
ಹೆವಿ ಟೆಕ್ನಾಲಜಿ ಓಡಿಸಿರ ಕಣ ಇವತ್ತು. ಇರು, ಬಿಡಕ್ ನಾನು ಬೇಕಾ?
ಕಾಲು.
ಸರ್ ಕಳೆದಿದ್ದು.
ಒಂದು ಕರಿ ಒಂಟಿ, ಒಂದು ಕರಿ ಆನೆ,
ಎಲ್ಲಿ ಅದೇ ಗೊತ್ತಾಯ್ತು ಗೊತ್ತಾಯ್ತು ನನಗೆ ಕೂಡ. ಬಟ್ ಈಗ ಅದನ್ನ ನೀವು ಇಲ್ಲಿ ಬಿಡಿಸ್ಬೇಕು.
ಒಂದು ಸೈನಿಕ, ಒಂದು ಒಂಟೆ ಮತ್ತು ಕರಿಕಾಯಿ ಸೈನಿಕ.
ಈಶ್ವರ್ ಅವರು ಹೇಳುತ್ತಿದ್ದಾರೆ.
ಕಡ್ದು ಪಾಪ ಆನೆ ಇಲ್ಲ, ಇದು ಪಾಪ, ಇದು ಏನು ಮಾಡೋದು?
ಈಶ್ವರ್ ಅವರು ಮಂಜುನಾಥ್ ಅವರಿಗೆ ಹೇಳುತ್ತಿದ್ದಾರೆ.
ಕಡ್ದು ಬಿಡ.
Think man technology.
ಇದೇನಿಪ್ಪ
sir ಕಾಡ್ರಿ ಇದು.
ತಡಿಯೋ, ಎಲ್ಲಿಂದ ಬರುತ್ತೆ ನೋಡ್ಬೇಕು.
ಕೆಟ್ಟ ಮಂದಿ ನೋಡಕತ್ತಾರ ನೋಡಿ.
ಹಂಗ ಸಪೋರ್ಟ್.
ಯಾಡ
ಅಯ್ಯೋ,
ಹೌದು ಕಣ, ಸಪೋರ್ಟ್ ಎಲ್ಲಿದೆ?
ಲೈಕ್ ಒಬ್ಬರು ಆಗಿಲ್ಲಿಪ್ಪ.
ಸಪೋರ್ಟ್ ಇಲ್ರಿ ಸರ್, ಎಬಸಿ ಬಿಡುದ್ರಿ ಸರ್.
ಅವಳಾಗಿತ್ತು.
ಹಾಂ ಸರ್, ಎಲ್ಲಿ?
ಸಪೋರ್ಟ್ ಏನಿಲ್ಲಲ್ಲ.
ಸಪೋರ್ಟ್ ಯಾವ್ದು ಸರ್.
ಹರೀಶ್ ನೋಡಿ ಹೇಗೆ ಹೇಳುತ್ತಿದ್ದಾರೆ.
ಚಿನ್ನದಂದ.
ಟೆಕ್ನಾಲಜಿ ಹೇಳಕತ್ತಿದ್ದಾರೆ ಹರೀಶ್.
ಮಂಜುನಾಥ್ ಅವರು ಸಿಪಾಯಿಯನ್ನು ಕರೆದ.
ಮಂಜುನಾಥ್ ಅವ್ರು ಯಾರು ಕರ್ದಾರ?
ಸಿಪಾಯಿ, ಏ ಸಿಪಾಯಿ, ದೋ ಸಿಪಾಯಿ.
ವಿವೇಕರು ನೋಡಿ ಮೂಕ್ ದೇವ್ರು ಕೂತಾಕ್ತಿದ್ದಾರೆ.
ಅಲ್ಲೇ ಐತೆ, ಅಲ್ಲೇ ಐತೆ. ಬೇಡ ಬೇಡ, ಸುಮ್ಮನೆ
ಇಲ್ಲಿ ತಂದು ಸರ್ ಹೊಡಿತಾರೆ, ಬೇಡ, ಅಲ್ಲೇ ಇರಲ್ಲ.
ಸರ್.
ತಡಿ, ಬೇಡ ಬೇಡ ಬೇಡ.
ಅಲ್ಲೇ ಚೆಕ್ ಸರ್, ಚೆಕ್.
ಎಲ್ಲ
ಕಡೆ ಬಿಡು ಸರ್, ಕಡೆ ಬಿಡು
ತಡಿಯೋ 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 ತಡಿಯೋ.
ಹಾಗೆ ಜ್ಞಾನೇಶ್ ಅವರು ಒಂದು ಆಟ ಆಡಿ ಬಂದಿದ್ದಾರೆ, ದಿಮಾಕ್ ಮಾಡ್ತಾರೆ.
ಅದೆಲ್ಲೋ ಕಥ, ಅದೆಲ್ಲೈತಿ? ಇಲ್ಲಿ ಇಲ್ಲೆಲ್ಲ ಒಂದು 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 ಹೊರಗೆ ಎಲ್ಲಿ
ಸರ್, ಆನೆ ಹೋಯ್ತ್ರಿ.
ಹೋದ್ರ ಆತು.
ಏ, ಆನೆ ಕಳ್ಸ್ರಿ, ಆನೆ ಕಳ್ಸಿ ಹೊಟ್ ಮನಿ.
ಈಶ್ವರ್ ಅವರು ಹೇಳುತ್ತಿದ್ದಾರೆ, ಆನೆಯನ್ನು ಮನೆಗೆ ಕಳಿಸೆಂದು ಹೇಳುತ್ತಿದ್ದಾರೆ.
ಇಡಲಿ ಇಡಲಿ, ಎಲ್ಲಿ ಐತಿ ಇಡಲಿ.
ಆದರೆ
ಹ್ಞೂ,
ಸರಿ, ಅದನ್ನು ಕಡಿ.
ಮಂಜುನಾಥ್ ಅವರು ಕೇಳುತ್ತಿಲ್ಲ.
ನಾವು ಇದನ್ನ ಕಳ್ಸಿಬಿಡ್ರಿ ಸರ್.
ತಗೊಳ್ಳ
ಹಾಗೆ ಸರ್ ಕುದುರೆಯಿಂದ ಒಂಟೆಯನ್ನು ಕರೆದಿದ್ದಾರೆ.
ಚೆಕ್ಕ.
ಸರ
ಅವರು ಆನೆಯಿಂದ ಚಕ್
ಅದೇ
ನೋಡ್ರಿ ಸರ್ ಆಟ.
ಕೊಟ್ಟರು, ಆದರೆ ಕುದುರೆಯಿಂದ ಆನೆ ಹೋಯಿತು.
ತಗೊಳ.
ಸಿಪಾಯಿ ಯಾಕಾಗಿದೆ?
ಏನ ಸಿಪ ಸಿಪ ಏನಾಯ್ತು?
ತಡಿ ತಡಿ, ನೋಡ್ಕೊಂಡ್ಬಿಡು.
ಸರ್ ನಗುತ್ತಿದ್ದಾರೆ.
ಚಾಪ್ ಆಗತ್ತಿ.
ಏನು ಏನ್ ಕಮೆಂಟ್ ಕೊಡ್ತಿರಲ್ಲ, ಏನ್ ಇವಾಗಲೇ ಕಲಿಬೇಕಂತ ಹೆಂಗೆ?
ಅಲ್ಲೇ ಹಿಡಕ. ಒಂದು ಊರಲ್ಲಿ ಒಂದು ರಾಜ ಇದ್ದ.
ಹ್ಮ್.
ಸತ್ತ ಬಿಟ್ಟ.
ಸತ್ತನು.
ಆ ರಾಜ ಮತ್ತೆ ಬೇರೆ ಊರಿನ ರಾಜ ಜಗಳ ಹಾಕಿ
ಕಬ್ಬಿಗೆ ಕೋಲಿಲ್ಲ. ಯಾಕಂದ್ರೆ ಅವ್ರ ಮಂತ್ರಿಗಳೆಲ್ಲರೂ ಸತ್ತಿದ್ರು. ಕರಿ ರಾಜ ಸತ್ತು ಬಿಟ್ಟನು.
ಈಗ ಆನಿಲ್ಲಿ
ಹೀಗೆ ಹೊರಗಡೆ ಬಂದ ಒಟ್ಟು
ನಮ್ಮ ಎರಡು ಆಣಿ, ಎರಡು ಆಣಿ,
ಎರಡು ಆನಿ,
ಹ್ಮ್
ಎರಡು
ಎರಡು ಸೈನಿಕ, ಒಬ್ಬ ಒಂಟಿ ಮತ್ತು ಬಿಳಿ ಕಾಯಿಯಲ್ಲಿ
ಒಂದು ಬಿಳಿ
ಆನೆ, ಒಂದು ಒಂಟಿ,
ಒಂದು ಆನಿ, ಒಂದು ಒಂಟಿ, ಒಂದು
ಆನಿ.
ಸಿಪಾಯಿ.
ಮಂತ್ರಿ.
ಕಣಂಗಿಡ್ರಿ ಕಣಂಗ.
ಇಂಗ್ಲೀಷ್ ಹಿಂದಿದಾಗ ಹೇಳ್ರಿ, ಹಾತಿ ಹಾತಿ ಮೇರ
ಹಾತಿ ಮೇರೆ ಸತ.
ಲೇ,
ಹಾತಿ ಮೇರಾ ಸಾಥಿ.
ಆಡಪ್ಪ.
ಇದು ಒಂದೇ ನೋಡು ಮದಿಕಿ.
ಬೇಡ ಬೇಡ ಬೇಡ.
ಒಂದು ಹಾಡಾಡ್ರಿ.
ಬೇಡ, ಯಾರು ಬಿಟ್ಟು ಬಿಡೋದು.
ಹರೀಶ್ ಅವರು ಹೇಳುತ್ತಿದ್ದಾರೆ, ಯಾರೂ ಇಲ್ಲ ಬಿಡು ಅಂತ
ಬೇಡ.
ಒಂದ್ ಬಿಡ್ಲಿ,
ಹೇಳುತ್ತಾರೆ.
ಒಂದ್ ಬಿಡ್ಲಿ.
ಇಲ್ಲಿ ಬಿಡ, ಇದನ್ನ ಹಾಡ್ಸಿದ ಅಂದ್ರೆ ಚೆಕ್ ಮಾಡ್ತಾರೆ.
ಸರ್ ಹರೀಶ್ ಅವರು ಚೆಕ್ಮೇಟ್ ಆಗುತ್ತಾ ಅಂತ
ಚಾಕ್ಮೇಟ್ ಆಗುತ್ತೆ.
ಮುಂಜೆ.
ಎನ್ನುತ್ತಾರೆ.
ಯಪ್ಪ, ಎಲ್ಲಿ ಕಡ್ದಿಟ್ಲೆ ನೋಡಿ ಸಾರ.
ಏ ಬೇಡ, ಚೆಕ್ ಮಾಡಿ ಬೇಡ ನಮ್ಗೆ.
ಹರೀಶ್ ಅವರು ಚೆನ್ನಾಗಿ ಆಡುತ್ತಿದ್ದಾರೆ.
ಹರೀಶ್ ಸಿಪಾಯಿಯನ್ನು ಕಡಿಯಾಕ ಬಂದಿದ್ದಾರೆ.
ಬೇಡ ಸುಮ್ಮನೆ.
ಬಿಡಲ್ಲಿ.
ಸರ.
ಮಂಜುನಾಥ್ ಅವರು ಬ್ಯಾಡ ಎನ್ನುತ್ತಾರೆ.
ಹರೀಶ ಕಡಿ ಅನ್ನುತ್ತಾನೆ.
ವಿವೇಕ್ ಅವರು ಮೂಕ್ ದೇವ್ರ ಕುಂತ ಕೂತಿದ್ದಾರೆ.
ಈಗ ಅವರು ಹೋದ್ರ ನೋಡಾರ.
ನೀವು ಇದನ್ನ ಕಡಿಸ್ಕೋಬಾರ್ದಂದ್ರೆ ಇದನ್ನ ಬಿಡ್ಬೇಕು ನೋಡ್ರಿ.
ಎಲ್ಲಿ?
ಸರ್ ಕಡ್ರಿ ಸರ್, ಕಡ್ರಿ, ನಡೀತದೆ. ನಿಮ್ ರಾಣಿ ಹೇಳ್ರಿ.
ಅದ್ರ ಹಿಂದ್ ಬಿಡ್ರಿ ಸರ್.
ಹೌದೌದು, ಕರೆಕ್ಟಾ?
ಮೇನ್ ಪಾಯಿಂಟ್
ನಮ್ಮ ರಾಣಿ ಇದ್ದಾಳಲ್ಲ, ಹೌದು.
ಕಡ್ರಿ ಸರ್,
ಸರ್.
ಮಂಜುನಾಥ್ ಅವರು ಕಡಿ ಎನ್ನುತ್ತಾರೆ.
ಬೇಡ ತಡಿ. ಚೆಕ್ಕ.
ಕರಿ ಮಂತ್ರಿಯಿಂದ ಬಿಳಿ ಕುದುರೆ ಹೋಯಿತು.
ಈಗ ಚಕ್ವಾಗಿತ್ತು ಮಂತ್ರಿ.
ಈಗ ಚೆಕ್ಮೇಟ್ ಕೊಟ್ಟಿದ್ದಾರೆ ಮಂಜುನಾಥ್ ಅವರು.
ಸೋತ್ರಿ.
ತಡಿಯೋ, ಇಲ್ಲ ನೋಡೋಣ.
ನೋಡ್ರಿ ಸರ್, ಸರ್ ನೋಡ್ರಿ ಸರ್, ಎಲ್ಲೂ ಆಗಲ್ಲ ಸರ್.
ಸರ ಎಲ್ಲಿ ನೀವು ಆಗಲೇ ಹೇಳಿದ್ರಿ ಸರ್,
ಮಂಜುನಾಥ್ ಅವರು ಸರ್ಗೆ ಸೋತು,
ಸೋತು ಎನ್ನುತ್ತಾರೆ.
ಮುಗಿಸ್ಕೋಬೇಕಂದ್ರೆ ಬಿಡ್ರಿ.
ಆದರೆ
ಸೋರು ಸೋತಿಲ್ಲ ಅನ್ನುತ್ತಾರೆ.
ಸೋರು ಸೋಲೊಪ್ಪುತ್ತಿಲ್ಲ.
ಸರಿ ಗೆದ್ದಿರಿ.
ಆದರೆ ಮಂಜುನಾಥ್ ಅವರು
ಸೋಲು ಒಪ್ಪುವ ಅನ್ನುತ್ತಾರೆ.
ಅಲ್ಲೋ ತಡಿಯೋ, ಇನ್ನು ಸೋತಿಲ್ಲ, ಎಲ್ಲೈತೆ ನೋಡೋಣ ಫಸ್ಟ್.
ನೋಡ್ರಿ ಸರ್, ನೀವು ಎಷ್ಟು ನೋಡ್ತೀರಿ ನೋಡಿ ಸರ್.
ಹೇಳಿದ್ರಿ ಸರ, ಸೊತ್ತೆ ಬಿಟ್ಟಿವಿ.
ಹರೀಶ್ ಅವರು ಸೋತೇ ಬಿಟ್ರೆ ಎನ್ನುತ್ತಿದ್ದಾರೆ.
ಸೊತ್ತೆ ಬಿಟ್ಟಿವಿ
ಏ ಬಾರಿ ಗೆದ್ರಿ ಇವತ್ತು.
ಈಗ ಮಂಜುನಾಥ್ ಅವರು
ಮಂಜುನಾಥ್ ಅವರು ಗೆದ್ದಿದ್ದಾರೆ.
ಏ ಈ ಸರಿ ತುಂಬಾ
ಗೆದ್ದಿದ್ದಾರೆ.
ಸರ, ನಾನೇ ಹೇಳಿದೆ ಸರ,
ಗೆದ್ರಪ್ಪ ಇವರು.
ಸರ್ ಸೋತೇ ಬಿಟ್ಟರು.
ನಾನೇ
ಆಟ ಮುಗಿಯಿತು. ಸೋಲು ಒಪ್ಪಿಕೊಂಡು ಬಿಟ್ಟರು.
ಎಲ್ಲ ಸರ್ ಸೋಲು ಒಪ್ಪಿದರು.
ಹೇಳಿದ ಸರ, ನಾ ಹೇಳಕ್ಕಂದ್ರ ಮುಂದೆ
ಹಾ ಸರ,
ಏ ಹೌದು
ಬರ್ತೀರಿ.
ಈ ಸಲ ಕಾಮಿಡಿ ಬಾಳ ಆತ್ರಿ.
ಹೌದೌದು.
ಸರ್ ಕೊಡಿ.
ಯಾಕೆ ಲಾಕ್ ಮಾಡ್ರಿ? ಎಲ್ಲಾರು ನೋಡಾರ.
ಲೈಟ್ ಇಲ್ಲ.
ಸರಿ, ಅವ್ರು ಯಾರು ಆಟ ಆಡಿದ್ರಿ ಗೆದ್ದಿಲ್ರಿ? ನಾವು ಒಂದ್ ಆಟ ಗೆದ್ದಿದ್ರಿ. ಇನ್ನೊಂದ್ ಮ್ಯಾಚ್. ಟೆಕ್ನಾಲಜಿ.